ಹೋಮ್ ವರ್ಕ್ ಮಾಡಿಲ್ಲ ಎಂಬ ಕಾರಣಕ್ಕೆ ವಿದ್ಯಾರ್ಥಿಯೊಂದಿಗೆ ಶಿಕ್ಷಕರೊಬ್ಬರು ಮೃಗೀಯ ವರ್ತನೆ ತೋರಿರುವ ಘಟನೆಯ ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ನಿಟ್ಟೂರ ಗ್ರಾಮದಲ್ಲಿ ನಡೆದಿದ್ದು, ಈ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಶ್ರೀ ವೀರಭದ್ರೇಶ್ವರ ಪ್ರೌಢಶಾಲೆಯ ಶಿಕ್ಷಕ ಜೈಶಂಕರ್ ಎಂಟನೇ ತರಗತಿ ವಿದ್ಯಾರ್ಥಿ ವೀರಪ್ಪ ಸಂತೋಷಕುಮಾರ ನಿಡೋದಾ ಎಂಬುವನ ಮೇಲೆ ಬರೆ ಹಾಕಿದ್ದು, ಈ ಬಗ್ಗೆ ವಿಡಿಯೋದಲ್ಲಿ ಹೇಳಿಕೆ ನೀಡಿದ್ದಾರೆ. ವಿದ್ಯಾರ್ಥಿಯ ಬೆನ್ನು, ಕೈ, ತೊಡೆ ಮೇಲೆ ಬಾಸುಂಡೆ ಬಂದಿವೆ. ಶಿಕ್ಷಣ ಹಕ್ಕು ಕಾಯ್ದೆ ಅಡಿ ಮಕ್ಕಳ ಹಕ್ಕುಗಳ ಉಲ್ಲಂಘನೆ ಆಗಿದ್ದು, ಶಿಕ್ಷಕನ ಮೇಲೆ ಕ್ರಮ ಕೈಗೊಳ್ಳಬೇಕು, ಮೂರು ದಿನಗಳ ಒಳಗೆ ವರದಿ ನೀಡಬೇಕು ಎಂದು ಆಡಳಿತ ಮಂಡಳಿಗೆ ನೋಟಿಸ್ ನೀಡಲಾಗಿದೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಮಜಹರ್ ಹುಸೇನ್ ತಿಳಿಸಿದರು. ಘಟನೆ ಸಂಬಂಧ ಶಿಕ್ಷಕ ಮತ್ತು ವಿದ್ಯಾರ್ಥಿ, ಪಾಲಕರಿಗೆ ಪೊಲೀಸ್ ಠಾಣೆಗೆ ಕರೆಸಲಾಗಿದೆ ಎಂಬ ಮಾಹಿತಿ ತಿಳಿದು ಬಂದಿದೆ. JB news Bhalki.
ಹಂಗೆ ಬೇಡ, ಇಂದ್ರ ಇಂದ್ರ ಇಲ್ಲಿ ಮ್ಯಾಗ ನಿಂದ್ರ, ಕಟ್ಟಿ ಮ್ಯಾಗ ಮ್ಯಾಗ ನಿಂದ್ರ.
ಕೈ ಕೈ
ಕೊಡ್ತಮ್ಮ ಕೆಳಗೆ. ಕೆಳಗೆ ಕೊಡು. ಪೂರಾ ದೊಡ್ಡ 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 ದೊಡ್ಡ.
ಕೈ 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 ಬಿಟ್ಟ ಕೈ ತೋರ್ಸು.
ಕೈ ತೋರ್ಸು.
ಇಟ್ಟು
ಹ್ಞೂ ರೀ, ಕಿತ್ಕೊಳ್ಳಿ ಸರ್.
ಇದು ಕೈ ಕಿಲ್ಲೋಡು ತಡಿ ತಡಿ.
ಈ ಕಡೆ ತಿರುಗು.
ತಿರುಗಿ ತಿರುಗಿ
ಹೋಗು.
ಮತ್ತು
ಯಾವ ಸ್ಕೂಲು?
ವೀರಭದ್ರೇಶ್ವರ್.
ಹಾಂ,
ವೀರಭದ್ರೇಶ್ವರ್.
ಯಾರು ಹೊಡ್ದವ್ ಹಿಂಗ?
ಜಯಶಂಕರ್ ಸರ್.
ಎದ್ರ ಕಡೆ ನೋಡದಾರ?
ಕಾಪಿ ಮನೆಗೆ ಇಟ್ಟು ಬಂದಿದ್ದೆ ನೆನಪಾಗಿ ಹೊಡೆದ.